ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನ ಮಾಡೋಕೆ ಮುಂದಾಗ್ತಿದ್ದಾರೆ ಭೂಮಿ ಮತ್ತೆ ಅಚ್ಯುತ್. ಇಲ್ಲಿ ಭೂಮಿಯ ಪರವಾಗಿ ನಿಂತಿದ್ದು ಬೇರೆ ಯಾರೂ ಅಲ್ಲ, ತಂದೆ ಶ್ರವಣ್. ಹಾಗಿದ್ರೆ ಇಲ್ಲಿ ತನ್ನ ಮಗಳು ಭೂಮಿ ಅಂತಕ್ಕಂಥ ವಿಷಯ ಶ್ರವಣ್ಗೆ ಗೊತ್ತಾಯ್ತಾ? ಅನಿತಾ ವಿರುದ್ಧ ರೊಚ್ಚುಗೆದ್ದ ಶ್ರವಣ್, ದೇವಯಾನಿ ಖಲಾಸ್. ಏನಪ್ಪ ಆಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರ ಒಂದು 4ನೇ ತಿಂಗಳ ಅಥವಾ 3ನೇ ತಿಂಗಳ ವೆಡ್ಡಿಂಗ್ ಆ್ಯನಿವರ್ಸರಿಯ ಸೆಲೆಬ್ರೇಷನನ್ನು ಮಾಡ್ತಿದ್ದಾಳೆ ಅಪೇಕ್ಷಾ ಅಪ್ಪು. ಆದರೆ ಅವಳ ಉದ್ದೇಶ ಇರೋದು ತನ್ನ ತಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದಲ್ಲ. ಆ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಯ ದಿನ ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಮದುವೆ ಆಗಿಲ್ಲ ಅನ್ನುವಂಥ ಸತ್ಯವನ್ನ ಮನೆಯವರ ಮುಂದೆ ರಿವೀಲ್ ಮಾಡ್ತಕ್ಕಂಥದ್ದು. ಅವ್ರಿಗೆ ತುಂಬಾನೇ ಅನುಮಾನ ಇದೆ. ಅದೇ ಕಾರಣಕ್ಕೆ ತನ್ನ ಅನುಮಾನ ಸತ್ಯನ ಸುಳ್ಳ ಅಂತ ಖಾತ್ರಿ ಪಡಿಸ್ಕೋಬೇಕು. ಜೊತೆಗೆ ಅದು ಸುಳ್ಳಾಗಿದ್ದ ಪಕ್ಷದಲ್ಲಿ, ಅಂದರೆ ಅಚ್ಯುತ್ ಮತ್ತು ಭೂಮಿ ಮದುವೆ ಸುಳ್ಳಾಗಿದ್ದ ಪಕ್ಷದಲ್ಲಿ, ಅವಳ ಅನುಮಾನ ನಿಜ ಆಗಿದ್ದ ಪಕ್ಷದಲ್ಲಿ ಖಂಡಿತ ತಾನು ಇವತ್ತು ಮಾಡ್ತಕ್ಕಂಥ ಪ್ಲ್ಯಾನ್ನಲ್ಲಿ ಖಂಡಿತ ಯಶಸ್ವಿ ಆಗೇ ಆಗ್ತೀನಿ ಅನ್ನೋ ವಿಶ್ವಾಸದ ಜೊತೆಗೆ ಅಪ್ಪು ಇಬ್ಬರ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನ ಪ್ಲಾನ್ ಮಾಡಿದಾಳೆ. ಮನೆಯವ್ರು ಎಲ್ಲರೂ ಕೂಡ ಸೇರಿದ್ದಾರೆ. ಹೊರಗಡೆ ಭರ್ಜರಿಯಾಗಿ ಡೆಕೋರೇಟ್ ಕೂಡ ಮಾಡಿಸಿದಾಳೆ ಅಪ್ಪು ಅವರಿಬ್ಬರ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೋಸ್ಕರ. ಇಲ್ಲಿ ಫಸ್ಟ್ ಗಿಫ್ಟ್ ಏನು ಕೊಟ್ಟರು ಅನ್ನೋದ್ರ ಮುಖಾಂತರ ಅಜಿತ್ ಭೂಮಿಯನ್ನ ಸಿಕ್ಸಾಕೋ ಪ್ರಯತ್ನಕ್ಕೆ ಇಲ್ಲಿ ಅಪ್ಪು ಮುಂದಾದ್ರೆ ಅಜಿತ್ ಅವಳ ಕಾಲನ್ನೇ ಎಳೆದು ಅವಳನ್ನೇ ಅಲ್ಲಿ ಸಿಕ್ಸ್ ಹಾಕಿಸ್ಬಿಡ್ತಾನೆ. ತದನಂತರ ಇದೆಲ್ಲದ್ರ ಜೊತೆಗೆ ಪ್ರೀತಿಯನ್ನ ಹೇಗೆ ಹೇಳ್ಕೊಂಡ ಅಜಿತ್ ಅಂತ ಕೂಡ ತೋರಿಸ್ತಾರೆ. ಇದ್ರೆಲ್ಲದರ ನಡುವೆ ಮತ್ತೊಂದು ಟಾಸ್ಕ್ ಅನ್ನ ಕೊಡ್ತಾಳೆ, ಒಂದು ಟವಲ್. ಆ ಒಂದು ಟವಲ್ನ ಚಿಕ್ಕದ್ ಮಾಡ್ತಾ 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 ಆದ್ರೂ ಇಬ್ರು ಜೊತೆಯಲ್ಲೇ ನಿಂತ್ಕೋಬೇಕು, ಯಾವುದೇ ಕಾರಣಕ್ಕೂ ಕೆಳಗಡೆ ಹೋಗುವಾಗಿಲ್ಲ ಅಂತ. ಸ್ಟಾರ್ಟಿಂಗ್ ಅಲ್ಲೇನೋ ಟವಲ್ ದೊಡ್ಡದಿರತ್ತೆ, ಆರಾಮಾಗಿ ಇಬ್ರು ನಿಂತ್ಕೋತಾರೆ. ಚಿಕ್ಕದಾಗ್ತಾ ಆಗ್ತಾ ಆಗ್ತಾ ಭೂಮಿನ ಅಪ್ಕೋಬೇಕಾಗತ್ತೆ, ಭೂಮಿ ಜೊತೆ ತುಂಬ ಕ್ಲೋಸ್ಡ್ ಆಗಿ ನಿಂತ್ಕೋಬೇಕಾಗತ್ತೆ, ಕ್ಲೋಸ್ ಆಗಿ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅಪ್ಪು ಈ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾಳೆ. ಖಂಡಿತ ಅವರಿಬ್ರು ಮದುವೆ ಆಗದೆ ಇದ್ದಲ್ಲಿ ಖಂಡಿತ ಈ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅಷ್ಟು ಕ್ಲೋಸ್ ಆಗಿ ನಿಂತ್ಕೋಬೇಕಾಗತ್ತೆ, ಅದು ಅವರಿಂದ ಸಾಧ್ಯ ಇಲ್ಲ ಅಂತ. ಆದರೆ ಸ್ಟಾರ್ಟಿಂಗಲ್ಲಿ ಕೂಡ ಆರಾಮಾಗಿ ಟಾಸ್ಕ್ ಹೋಗುತ್ತೆ. ಕೊನೆಗೂ ಬಟ್ಟೆ ಚಿಕ್ಕದಾಗ್ತಿದ್ದಾಗೆ ಟವಲ್ ಹೇಗಪ್ಪ ನಿಂತ್ಕೊಳ್ಳೋದು ಅಂತದಾಗೆ ಅಪ್ಪು ಸೋತ್ರಿ ನೀವು ಅಂತ ಹೇಳಿದ್ರೆ ನಾನು ಯಾಕೆ ಸೋಲಿ, ನಾನು ನನ್ನ ಹೆಂಡ್ತಿನ ಸೋಲ್ಸೋಕಂತೂ ಬಿಡೋದೇ ಇಲ್ಲ ಅಂತ ಹೇಳಿದ್ದೆ ಭೂಮಿನ ಎತ್ಕೊಂಡೆ ನಿಂತ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಅಪ್ಪು ಏನಪ್ಪ ಇದು, ನಾನು ಅನ್ಕೊಂಡಿದ್ದ ಪ್ಲಾನ್ ಉಲ್ಟಾ ಆಯ್ತಲ್ಲ ಅಂತ ಅನ್ಕೋತಾಳೆ. ಕೊನೆಗೂ ಆ ಒಂದು ಟಾಸ್ಕ್ ಕಂಪ್ಲೀಟ್ ಆಗತ್ತೆ, ಅಜಿತ್ ಭೂಮಿನೇ ಗೆಲ್ತಾರೆ. ತದನಂತರ ಮತ್ತೊಂದು ಟಾಸ್ಕ್ ಇದೆ. ಭೂಮಿ ನಮ್ಮ ಜೊತೆ ಇರ್ತಾಳೆ, ನಿನಗೆ ಬ್ಲೈಂಡ್ ಫೋಲ್ಡ್ ಮಾಡಿರ್ತೀವಿ, ನಿನ್ ಕುಂಕುಮ ಕೊಟ್ಟಿರ್ತೀವಿ, ಕುಂಕುಮನ ಕರೆಕ್ಟಾಗಿ ಭೂಮಿಯ ಹಣೆಗಿಡಬೇಕು, ಅವಳು ನಮ್ಮ ಜೊತೆಲಿರ್ತಾಳೆ.
ನಿನ್ಗೆ ಗೊತ್ತಾಗೋದಿಲ್ಲ ಎಲ್ಲಿದ್ದಾಳೆ ಅಂತ ಹೇಳಿ ಅಪ್ಪು ಹೇಳಿದಾಗ ಏನಿದು ಇದೆಲ್ಲ ಒಂದು ಟಾಸ್ಕ್ ಅಂತ ಹೇಳಿ ಸಂಗೀತ ಅವರು ಬೇಡ ಅಂದಾಗ ಇಲ್ಲಿ ಅಜಿತ್ ನೀನು ಸುಮ್ಮನಿರಮ್ಮ, ಚೆನ್ನಾಗಿದೆ, ಅದರಲ್ಲಿ ಏನಿದೆ ಅಂತ ಹೇಳಿ ಮಾಡೋಕೆ ಮುಂದಾಗ್ತಾರೆ. ಈ ಕಡೆ ಅಜಿತ್ಗೆ ಬ್ಲೈಂಡ್ ಫೋಲ್ಡ್ ಮಾಡಲಾಗುತ್ತೆ, ಕೈಯಲ್ಲಿ ಕುಂಕುಮ ಕೊಡ್ತಾರೆ, ಭೂಮಿ ಅವ್ರ ಜೊತೆ ಇದ್ದಾಳೆ. ಇತ್ತ ಕಡೆ ಭೂಮಿನ ತನ್ನ ಪಕ್ಕ ನೆನೆಸ್ಕೊಂಡು ಅಜಿತ್ ಎಲ್ಲ ಹೋಗ್ತಿದ್ದಾನೋ ಆ ಜಾಗಕ್ಕೆ ಅಶ್ವಿನಿನ ತಂದು ನಿಲ್ಲಿಸ್ತಾರೆ. ಅಶ್ವಿನಿ ಆ ಜಾಗದಲ್ಲಿ ನಿಂತ್ಕೊಂಡಿದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಆತಂಕಗೊಂಡಿದ್ದಾರೆ, ಯಾಕಂದ್ರೆ ಇಲ್ಲಿ ಅಜಿತ್ ಕುಂಕುಮನ ಇಡೋಕ್ ಹೋಗ್ತಿರೋದು ಭೂಮಿಗಲ್ಲ ಅಶ್ವಿನಿಗೆ. ಹಾಗಾಗಿ ಅಶ್ವಿನಿ ಮತ್ತೆ ಅಪ್ಪು ಒಂದು ಫುಲ್ ಖುಷಿ ಪಡ್ತಿದ್ರೆ ದೇವ್ಯಾನಿ, ಸಂಗೀತ, ಶ್ರವಣ್ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ, ಏನ್ ಮಾಡ್ಬಿಡ್ತಾನೆ ಅಂತ. ಬಟ್ ಅವ್ರು ಯಾರು ಕೂಡ ಮಾತಾಡೋ ಹಾಗಿಲ್ಲ. ಟಾಸ್ಕ್ ಮೊದಲೇ ಹೇಳಲಾಗಿತ್ತು ಯಾರು ಕೂಡ ಈ ಟಾಸ್ಕ್ ಮಧ್ಯದಲ್ಲಿ ಮಾತಾಡಬಾರ್ದು ಅಂತ. ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಇನ್ನೇನು ಅಜಿತ್ ಅಶ್ವಿನಿಗ ಹಾಕ್ಬಿಟ್ಟ ಕುಂಕುಮನ ಅಂತ ಅನ್ಕೋತಾರೆ. ಬಟ್ ಅಜಿತ್ ಇಡುವುದು ಭೂಮಿಗೆನೆ ಕುಂಕುಮನ. ನಂತರ ಎಲ್ಲರೂ ಕೂಡ ಚಪ್ಪಾಳೆ ಬಡಿತಾರೆ. ಅಶ್ವಿನಿ ಅಪ್ಪುಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ನಂತರ ಸಂಗೀತ ಅವರು ಏನೇ ಇದು, ಇಂಥ ಟಾಸ್ಕ್ ಯಾರಾದ್ರೂ ಮಾಡ್ತಾರ? ಒಂದು ಪಕ್ಷ ಹೆಚ್ಚು ಕಡಿಮೆ ಆಗಿ ಅವ್ನ ಕುಂಕುಮ ಬೇರೆಯವ್ರಿಗೆ ಇಟ್ಟಿದ್ರೆ ಏನ್ ಮಾಡ್ಬೇಕಿತ್ತು ಅಂತ ಹೇಳಿ ಮಗಳನ್ನ ತರಾಟೆಗೆ ತಗೋತಾರೆ ಸಂಗೀತ. ನಂತರ ಅಯ್ಯೋ ಅಮ್ಮ ಸಖತ್ತಾಗಿ ಮಾಡಿದ್ವಿ, ಕ್ರೇಜಿ ಆಗಿತ್ತು, ನೀನು ಸುಮ್ಮನಿರು ಯಾಕೆ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಹೌದು ವೈಂಡ್ ಅಪ್ ಮಾಡೋಣ, ಕೇಕ್ ಎಲ್ಲಿ, ಹೋ ನಮ್ಮ ಅಪೇಕ್ಷೆ ಕೇಕ್ ಕೂಡ ತಂದಿಟ್ಬಿಟ್ಟಿದ್ದಾಳೆ ಅಂತ ಅನ್ಕೊಂಡಿದ್ದೆ ಪಲ್ಲವಿಕಾ, ಅಲ್ಲಿ ಕೇಕ್ ತೊಗೊಂಡು ಬನ್ನಿ ಅಂತ ಹೇಳಿ ಕೇಕನ್ನು ಕಟ್ ಮಾಡೋದ್ರ ಮುಖಾಂತರ ಅವರ 4ನೇ ತಿಂಗಳ ಮದುವೆ ವಾರ್ಷಿಕೋತ್ಸವದ ಸಂಭ್ರಮವನ್ನ ಆಚರಿಸ್ತಾರೆ ಅಜಿತ್ ಮತ್ತೆ ಭೂಮಿ. ಇಲ್ಲಿ ಅಶ್ವಿನಿ ಮತ್ತೆ ಅಪ್ಪು ಇಬ್ರು ಕೂಡ ತಮ್ಮ ಪ್ಲಾನ್ ಫೇಲ್ ಆಯ್ತು ಅಂತ ಅನ್ಕೊಂಡು ಯೋಚನೆ ಮಾಡ್ತಿದ್ರೆ ಅಲ್ಲಿಗೆ ಸಂಗೀತ, ಶ್ರವಣ್, ದೇವಿಯಾನಿ ಎಲ್ಲರೂ ಕೂಡ ಬರ್ತಾರೆ. ಏನಿದು ಅಪ್ಪು, ಇಂಥದ್ದು ಯಾರಾದರೂ ಮಾಡ್ತಾರ? ಕುಂಕುಮ ಏನಾದರೂ ಅಶ್ವಿನಿಗೆ ಇಟ್ಟಿದ್ರೆ ಏನು ಮಾಡಬೇಕಿತ್ತು ಮನಸ್ವಿನಿಗೆ ಅಂತ ತಂದೆ ಅದು ಸಾರಿ ಶ್ರವಣ್ ಮತ್ತೆ ಅಮ್ಮ ಇಬ್ರು ಕೂಡ ತರಾಟೆಗೆ ತಗೊಂಡಿದ್ದಾರೆ. ಇತ್ತ ಕಡೆ ಅಶ್ವಿನಿಗೂ ಕೂಡ ಏನಮ್ಮ ಇದಲ್ಲ, ನೀನಾದರೂ ಹೇಳ್ಬೇಕಿತ್ತಲ್ವಾ, ಅವಳಿಗೇನೋ ಬುದ್ಧಿ ಇಲ್ಲ, ನೀನು ಯಾಕೆ ಹೋಗಿ ನಿಂತ್ಕೊಂಡೆ, ಅವ್ನು ಬರ್ತಾ ಇದ್ರು ನೀನು ಸುಮ್ಮನೆ ಇದೆಯಲ್ಲ ಅಂತ ಹೇಳಿ ಮನಸ್ವಿನಿ ಅಂದರೆ ಅಶ್ವಿನಿನ ತರಾಟೆಗೆ ತಗೊಂಡಿದ್ದಾರೆ ಶ್ರವಣ್. ಆದರೆ ಇಲ್ಲಿ ಅಪ್ಪ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಪ್ಪ, ನಿಜವಾಗ್ಲೂ ಅಪ್ಪು ಆ ರೀತಿ ಮಾಡ್ತಾಳೆ ಅಂತ ನನಗೇನು ಗೊತ್ತಿತ್ತು? ನಿಜ ಹೇಳಬೇಕು ಅಂದರೆ ಅವರು ನನಗೆ ಬಂದು ಹಾಕೋಕೆ ಬಂದಿದ್ದಿದ್ರು ನಾನು ಭೂಮಿನ ಕರೆದು ಆ ಜಾಗದಲ್ಲಿ ನಿಲ್ಲಿಸ್ತದೆ ಅಪ್ಪ ಅಂತ ಹೇಳಿದಾಗ ನನಗೆ ಇವಾಗ ಸಮಾಧಾನ ಆಯಿತು. ನನ್ನ ಮಗಳು ಇಷ್ಟು ಪೊಸೆಸಿವ್ ಸೆನ್ಸಿಟಿವ್ ಆಗೋದಕ್ಕೆ ಹೇಗೆ ಸಾಧ್ಯ ಅಂತ ಅನ್ಕೊಂಡಿದ್ದೆ. ನೋಡಿದೆ ಅಕ್ಕ, ನನ್ನ ಮನಸ್ವಿನಿ ಎಂಥ ದೊಡ್ಡ ಮನಸ್ಸಿನ ಹುಡುಗಿ ಅಂತ, ಆ ಜಾಗದಲ್ಲಿ ಭೂಮಿನ ತಂದು ನಿಲ್ಲಿಸ್ತಿದ್ಲಂತ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ದೇವಿಯಾನಿಗೆ ಗೊತ್ತಾಗ್ತದೆ ಇದೆಲ್ಲ ಡ್ರಾಮಾ ಅಂತ ಹೇಳಿ. ನಂತರ ಇಲ್ಲಿ ಆ ಸಂಗೀತ ಮತ್ತೆ ದೇವಿಯಾನಿ ಕೂಡ ಹೋದ್ಮೇಲೆ ಇಲ್ಲಿ ಅಪ್ಪು ಏನಿದು ಅಶ್ವಿನಿ, ನೀನೇನು ನನ್ನೇ ಸಿಕ್ಸ್ ಹಾಕಿಸ್ಬಿಟ್ಟ, ನಾನು ಅಂಜುನು ನೀನು ಯಾರೇ ಮದುವೆ ಆದರೂ ಅಜಿತ್ನ ಪರವಾಗಿಲ್ಲ ಅಂತ ಅನ್ಕೊಂಡಿದ್ರೆ ನೀನು ನನಗೇನೆ ಕೆಟ್ಟ ತೋರಿದ್ಯಾ ಬಿಡು, ಗೊತ್ತು ಇನ್ನು ನನಗೆ ಏನು ಅಂತ ಅಂತ ಅಪ್ಪು ಹೇಳಿದಾಗ, ಅಯ್ಯೋ ಹಾಗಲ್ಲ ಅಪ್ಪು, ನಾನು ಯಾವತ್ತಾದರೂ ನಿಂಗೆ ಅಜಿತ್ ಇಷ್ಟ ಅಂತ ಹೇಳಿದೆ, ನಾನು ನೀನೇ ಅಲ್ವಾ ಅವ್ರು ನಿಮ್ಮಿಬ್ಬರಲ್ಲಿ ಯಾರೇ ಮದುವೆ ಆದರೂ ನನಗೆ ಓಕೆ ಅಂತ ಹೇಳಿದ್ದು. ನಿಜ ಹೇಳಬೇಕು ಅಂದರೆ ನನಗೆ ಈಗಲೂ ಕೂಡ ಅಜಿತ್ ನನ್ನ ಮನಸ್ಸಲ್ಲಿಲ್ಲ.
ಬಟ್ ನಿನಗೋಸ್ಕರ ನಿನ್ ಖುಷಿ ಆಗುತ್ತೆ ಅಂದರೆ ನಾನು ಅಜಿತ್ನ ಮದುವೆ ಆಗೋಕ್ಕೆ ಒಪ್ಕೋತೀನಿ. ನಿಜ ಹೇಳ, ಅಲ್ಲಿ ಅತ್ತೆ ಅಮ್ಮ ಅಪ್ಪ ಎಲ್ಲ ಎಷ್ಟು ಕೋಪ ಮಾಡ್ಕೊಂಡಿದ್ರು ಅಂತ ನಿನಗೂ ಕೂಡ ಗೊತ್ತಿತ್ತಲ್ವ, ಹಾಗಾಗಿ ಆ ರೀತಿ ಮಾತನಾಡ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಅಪ್ಪುನ ನೈಸ್ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಅತ್ತೆ ಅಂತೂ ಭೂಮಿನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಿದ್ದಾರೆ. ನೀವು ಅತ್ತೆನ ಅಮ್ಮನ ಅಂತಾನೆ ನನಗೆ ಡೌಟ್ ಬಂದ್ಬಿಡುತ್ತೆ ಅತ್ತೆ ಅಂತ ಹೇಳಿ ಕೂಡ ಭೂಮಿ ಹೇಳ್ತಿದ್ದಾಳೆ.
ತದನಂತರ ಇಲ್ಲಿ ಸಂಗೀತ ಅವ್ರು ಕೂಡ ಭೂಮಿ, ನಿಜವಾಗ್ಲೂ ನೀವು ಅಪ್ಪನ ಮನೆ ಬಿಟ್ಟು ಬಂದಿರ್ತೀರ, ನಾವು ತಾಯಿಯಾಗೆ ನೋಡ್ಕೋಬೇಕಲ್ವ, ಎಲ್ಲ ಮನೇಲೂ ಅತ್ತೆ ಅಂದಿರು ಅವರ ಮಗಳ ಥರನೇ ಸೊಸೆನ ನೋಡ್ಕೊಂಡ್ರೆ ಎಲ್ಲ ಮನೆ ಕೂಡ ನಂದ ಗೋಕುಲನೇ ಆಗಿರತ್ತೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅಜ್ಜಿ ಒಂದು ಸಂತಾನ ಒಂದು ಕರುಣಿಸ್ತಕ್ಕಂಥ ಕೃಷ್ಣನ ವಿಗ್ರಹವನ್ನು ಇಟ್ಕೊಂಡಿದ್ದಾರೆ. ಆ ಒಂದು ಕೃಷ್ಣನ ಬಗ್ಗೆ ಮನಸ್ವಿನಿ ಅಂದರೆ ಅಶ್ವಿನಿ ಕೇಳಿದಾಗ ಅದು ನಮ್ಮ ಒಂದು ಕುಟುಂಬದಲ್ಲಿ ಬಂದಿರತಕ್ಕಂಥದ್ದು ಅಂತ ಅಪ್ಪು ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಅಜ್ಜಿ ಈ ಮನೆ ಸೊಸೆಯಾಗಿರ್ತಾರಲ್ವ, ಅವರೇ ಕೃಷ್ಣ ಜನ್ಮಾಷ್ಟಮಿ ಅಂದು ಇದನ್ನು ಇಟ್ಟು ತೊಟ್ಲಲ್ಲಿ ಪೂಜೆ ಮಾಡಬೇಕು, ನಂತರ ಅವರ ಮಡಲಿಗೆ ಹಾಕೊಂಡು ಪೂಜೆ ಮಾಡಬೇಕು, ಯಾಕಂದರೆ ಅವ್ರಿಗೂ ಕೂಡ ಸಂತಾನ ಉತ್ಪತ್ತಿ ಆಗಲಿ ಅಂತ ಹೇಳಿ ಅಜ್ಜಿ ಮತ್ತು ಅಪ್ಪು ಹೇಳ್ತಾರೆ. ಬಟ್ ಇತ್ತ ಕಡೆ ಸಂಗೀತ ಅವರು ನನ್ನ ಸೊಸೆ ಪೂಜೆ ಮಾಡ್ತಾಳೆ ನಾಳೆ ಅಂದಾಗ, ಇಲ್ಲ ನಾವು ಅವಳನ್ನು ಸೊಸೆ ಅಂತಾನೆ ಒಪ್ಕೊಂಡಿಲ್ಲ ಅಂತ ಅಜ್ಜಿ ಹೇಳಿದಾಗ, ಈ ಕಡೆ ಶ್ರವಣ್ ನೀವು ಒಪ್ಕೊಂಡಿಲ್ಲ ಅಂದರೆ ಸಮಾಜ ಒಪ್ಕೊಳ್ದೇ ಇರತ್ತಾ, ನೀವು ಒಪ್ಕೊಳ್ಳಿ ಒಪ್ಕೊಳ್ದೇ ಇರಲಿ, ಅವಳೇ ಸೊಸೆ ಅಲ್ವಾ, ಮಾಡಲಿ ಬಿಡಮ್ಮ, ಯಾಕೆ ರೀತಿ ಹಠ ಮಾಡ್ತೀರಾ ಅಂತ ಶ್ರವಣ್ ಹೇಳಿದಾಗ ಇಲ್ಲಿ ಅಕ್ಕ ತಮ್ಮ ಇಬ್ಬರು ಕೂಡ ಸೇರ್ಕೊಂಡು ನನ್ನ ಬಾಯಿ ಮುಚ್ಚಿಸ್ಬಿಡ್ತೀರಾ ಅಲ್ವಾ, ಸರಿ ಆಯಿತು ಮಾಡಲಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಭೂಮಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಆ ಒಂದು ವಿಷಯವನ್ನು ಅವರಿಬ್ಬರಿಗೆ ಹೇಳಿದಾಗ ಅವರಿಬ್ಬರು ತುಂಬಾ ಒಂದು ಕಸಬಿಸಿ ಮಾಡ್ಕೋತಾರೆ. ಯಾಕಂದರೆ ಅವರಿಬ್ಬರು ಗಂಡ ಹೆಂಡತಿ ಅಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜ್. ಬಟ್ ಇಂಥ ಒಂದು ವ್ರತ ಮಾಡೋದು ಅಂದರೆ ಹಾಗಾಗಿ ಬೇಡ ಅಂತಲೇ ಹೇಳ್ತಾರೆ. ಬಟ್ ಸಂಗೀತ ಅವ್ರು ಬಿಡೋದಿಲ್ಲ. ಕೊನೆಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದು ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಕೂತು ಆ ಒಂದು ಪೂಜೆಯನ್ನು ಮಾಡ್ತಿದ್ದಾರೆ. ಕೃಷ್ಣನ
ತೊಟ್ಟಲಿಗೆ ಹಾಕಿ ಕೃಷ್ಣನನ್ನು ತೂಗಿ ನಂತರ ಇಲ್ಲಿ ಭೂಮಿ ತನ್ನ ಮಡಿಲಲ್ಲಿ ಮಲಗಿಸ್ತಾ ಲಾಲಿ ಹಾಡ್ತಕ್ಕಂಥದ್ದು ಆ ಒಂದು ವ್ರತವಾಗಿದೆ. ಇದು ಎಲ್ಲದರ ನಡುವೆ ಶಾರದಾ ಅವರು ಎಂಟ್ರಿ ಕೊಡ್ತಾರಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕು.